ಗುರುಜಿ ನಮಸ್ಕಾರ, ಮೈ ಕರ್ನಾಟಕ ಸೆ. ಆತ್ಮೀಯ ಕನ್ನಡಿಗ ಬಂಧುಗಳೇ ನಮಸ್ಕಾರ, ಕ್ಷೇಮವಾಗಿರಿ, ನಗ್ತಾ ಇರಿ. ನಾನೀಗ ಆಮಾವ ರಾಮ ಮಂದಿರದ ಒಳಗಡೆ ಇದ್ದೇನೆ. ಈ ರಾಮ ಮಂದಿರವು ರಾಮ ಜನ್ಮಭೂಮಿಯ ರಾಮ ಮಂದಿರದ ಹತ್ತಿರದಲ್ಲಿಯೇ, ಅಂದ್ರೆ ಆ ಮಾರ್ಗ ಮಧ್ಯದಲ್ಲಿಯೇ ಇದೆ. ಈ ರಾಮ ಮಂದಿರಕ್ಕೆ ಚಿನ್ನದ ಕಳಸವನ್ನ ಅರ್ಪಿಸುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾವು ಸಹ ಶುದ್ಧ ಚಿನ್ನದ ಕಳಸವನ್ನ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬರೋಣ. ಹಾಗೇನೆ ಇಲ್ಲಿಯ ಆ ಸ್ವಾಮೀಜಿಗಳನ್ನು ಸಹ ಆ, ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ಇದು ನೋಡಿ ಆಮಾವ ರಾಮ ಮಂದಿರ ಅಂತ ಭವ್ಯವಾಗಿ ನಿರ್ಮಾಣವಾಗುತ್ತಿರುವ ರಾಮ ಮಂದಿರದ ಪ್ರವೇಶ ದ್ವಾರದಲ್ಲಿಯೇ ಆಮಾವ ರಾಮ ಮಂದಿರ ಅನ್ನುವ ಒಂದು ಹಳೆಯದಾದ ಮಂದಿರವನ್ನ ಪುನರುಜ್ಜೀವನಗೊಳಿಸ್ತಾ ಇದ್ದಾರೆ. ಈ ಆಮಾವ ಮಂದಿರವು ವಿಶೇಷವಾದ ಮಂದಿರವಾಗಿದ್ದು ಇಲ್ಲಿ ಅನೇಕ ದೇವರುಗಳ ವಿಗ್ರಹಗಳನ್ನ ವಿಶೇಷವಾದ ಅಲಂಕಾರಗಳಲ್ಲಿ ತಾವು ಕಾಣಬಹುದು. ನೋಡಿ, ನಾನಿಲ್ಲಿ ಒಂದು ಪಂಚಮುಖಿ ಈಶ್ವರನ ವಿಗ್ರಹವನ್ನ ತೋರಿಸ್ತಾ ಇದ್ದೇನೆ. ಇಂಥ ವಿಗ್ರಹವನ್ನ ನೀವು ಬೇರೆ ಎಲ್ಲಿ ಯಾದರೂ ನೋಡಿದ್ದಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಪ್ರಸಿದ್ಧ ಸಪ್ತ ಋಷಿಗಳನ್ನ ಒಂದೇ ಕಡೆ ನೋಡಬಹುದು. ಈ ಆಮಾವ ಮಂದಿರದ ಮೇಲೆ ಬೃಹತ್ತಾದ ಶಿವಧನಸ್ಸನ್ನ ಸ್ಥಾಪಿಸಿದ್ದಾರೆ. ಇಲ್ಲಿಗೆ ಬಂದ ಭಕ್ತಾದಿಗಳಿಗೆ ಉಚಿತವಾಗಿ ಊಟದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಶ್ರೀರಾಮನ ಪ್ರಸಾದಕ್ಕಾಗಿ ಜನರು ಆ, ತಂಡೋಪತಂಡವಾಗಿ ಬರ್ತಾ ಇದ್ದಾರೆ. ಶ್ರೀರಾಮನ ಉಚಿತವಾದ ಅನ್ನಪ್ರಸಾದವನ್ನು ಸ್ವೀಕರಿಸಬೇಕಾದ್ರೆ ನಮ್ಮ ಹೆಸರು, ವಿಳಾಸ ಹಾಗೂ ಆಧಾರ್ ನಂಬರನ್ನು ಹೊಂದಿದ್ದ ರಶೀತಿಯನ್ನು ಪಡೆದುಕೊಳ್ಳಬೇಕು. ಇಲ್ಲಿ ಸ್ತ್ರೀಯರಿಗಾಗಿ ಆ, ವಿಶೇಷವಾದ ಸರತಿಯ ಸಾಲುಗಳನ್ನ, ಪುರುಷರಿಗೆ ಪ್ರತ್ಯೇಕವಾದ ಸರತಿಯ ಸಾಲುಗಳಲ್ಲಿ ನೀವು ಕಾಣಬಹುದಾಗಿದೆ. ಇದು ayodhya Ram ಮಂದಿರದ ಶ್ರೀರಾಮನ ಪ್ರಸಾದ.
गुरुजी नमस्कार। आ, मैं कर्नाटक से पाँच सौ साल बाद कड़ी तपस्या के बाद हमको ये ram mandir मिल रहा है। इसके बारे में हमारे दर्शकों को, सारा दुनिया का राम भक्त जी को आपका एक आशीर्वाद चाहिए।
पहले तो आप उसकी भाषा में बोलो, आप जहाँ के हैं उस भाषा में बोलिए।
हिंदी भाषा में जान लेंगे।
अच्छा, आ, पूरे देश के लिए मंगल कामना करते हैं और निवेदन करते हैं कि जिस प्रकार से सनातन धर्म, संस्कृति, हिंदू और हिंदुत्व राष्ट्रवाद की सोच लेकर मैं अभी मौजूद हूँ, आचार्य पूज्य कुणाल किशोर जी के द्वारा संचालित अमावा मंदिर है। कैंसर संस्थान पटना, पटना हनुमान मंदिर के द्वारा ये संचालित व्यवस्था है। यहाँ पर डेली पाँच हजार से ऊपर लोगों को भोजन की व्यवस्था, जो भी ayodhya आ जाए उसको भोजन की व्यवस्था। अभी आपने देखा स्वर्णमय शिखर यहाँ पर स्थापित होगा और भव्य दिव्य नव राम जन्मभूमि मंदिर का निर्माण भूतो न भविष्यति। हमारे पूर्वजों ने, पूर्वाचार्य ने, हमारे माता पिता ने जो देखा था, जो संकल्प किया था, उसको साकार करते हुए हम और आप।
ಧನ್ಯವಾದ ಸ್ವಾಮಿ.
जय जय सिया राम।
ನೋಡಿ, ಇದೇ ಆ ಚಿನ್ನದ ಕಳಶ ಈ ಮಂದಿರಕ್ಕೆ ಅರ್ಪಿಸ್ತಾ ಇದ್ದಂತ ಶುದ್ಧವಾದ ಚಿನ್ನದ ಕಳಶ. ಈಗಾಗಲೇ ಗುರೂಜಿಗಳಿಂದ ಈ ಚಿನ್ನದ ಕಳಸದ ಆ, ಪೂಜಾ ಕಾರ್ಯಕ್ರಮಗಳು ಆ, ಮುಗಿದಿವೆ. ಹಾಗೇನೆ ಈ ಚಿನ್ನದ ಕಳಸವನ್ನ ಈ ದೇವಸ್ಥಾನಕ್ಕೆ ಅರ್ಪಿಸಲಿದ್ದಾರೆ ಎಂಬ ಆ, ವಿಷಯವೂ ಇಲ್ಲಿಂದ ತಿಳಿದು ಬಂದಿದೆ. ನೋಡಿ, ಇದೇ ಚಿನ್ನದ ಕಳಸಗಳು. ಇದೇ ಕಳಸಗಳನ್ನ ಸಂಪೂರ್ಣವಾಗಿ ಚಿನ್ನದಿಂದ ಆ, ತಯಾರಿಸಿದ್ದಾರೆ.
फिर फिर एक शॉर्ट वीडियो।
ಈ ಚಿನ್ನದ ಕಳಸವನ್ನ ಇದೇ ಆಮಾವಾ ಮಂದಿರದ ಗೋಪುರದ ಮೇಲೆ ಪ್ರತಿಷ್ಠಾಪಿಸಲಿಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಸಂಪೂರ್ಣ ಚಿನ್ನದಿಂದ ತಯಾರಿಸಿದಂತ ಈ ಕಳಸ, ಈ ಚಿನ್ನದ ಕಳಸವನ್ನ ಮುಟ್ಟಿ ನಮಸ್ಕಾರ ಮಾಡುವಂತ ಭಾಗ್ಯ ಸಿಕ್ಕಿದ್ದಕ್ಕೆ ನಾನು ಧನ್ಯ ಅಂತ ಹೇಳ್ತಾ ಇದ್ದೇನೆ. ನಮಸ್ಕಾರ. ನಿಮ್ಗೊಂದು ವಿಶೇಷತೆಯನ್ನ ತೋರಿಸ್ತೇನೆ ಇಲ್ಲಿ. ಈ ayodhya ಮಂದಿರದ ಹತ್ತಿರ ಇರುವ ಹನುಮಾನ್ಜಿ ಗಡಿ ಅಂದ್ರೆ ಹನುಮಂತ ದೇವಸ್ಥಾನದ ಪ್ರಮುಖರಾಗಿದ್ದಂತ ರಾಜುದಾಸ್ ಗುರೂಜಿ ಅವರು ಸಾಮಾನ್ಯರಲ್ಲಿ ಸಾಮಾನ್ಯರೆಂಬಂತೆ ಇಲ್ಲಿ ಸಾಮಾನ್ಯರೊಡಗೂಡಿ ಒಂದು ಭೋಜನ ಸ್ವೀಕಾರ ಮಾಡುವಂತ ವಿಶೇಷವಾದ ದೃಶ್ಯವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವರು ಯಾವುದೇ ಜಾತಿ, ನೀತಿ, ಬಡವ ಬಲ್ಲಿದ ಎಂಬ ಭೇದ ಭಾವವಿಲ್ಲದೆ ಎಲ್ಲರೊಡಗೂಡಿ ಬರೀ ಕಾವಿ ತೊಟ್ಟರಷ್ಟೇ ಸ್ವಾಮೀಜಿ ಅಲ್ಲ ಎಂಬುದನ್ನು ತೋರಿಸಿಕೊಟ್ಟಂಥ ಮಹಾ ಸಂತರಿವರು. ನಮಗಿಲ್ಲಿ ಸ್ಥಳೀಯರಾದ ಯೂಟ್ಯೂಬರ್ಗಳು ಸಿಕ್ಕಿದ್ರು. ಕಪಿಲ್ ಅಂತ ಒಬ್ರು, ಆನಂತರ ಶುಭಮ್ ಅಂತ ಇನ್ನೊಬ್ರು. ಇವ್ರದ್ದು ಸಹ ಒಂದು ಯೂಟ್ಯೂಬ್ ಚಾನಲ್ಗಳಿದ್ದಾವೆ. ಇವರು ಸಹ ನನ್ನ ರೀತಿಯಲ್ಲಿಯೇ ಧರ್ಮ ಪ್ರಚಾರ ಆಗಲಿ ಅಥವಾ ಹಳೆಯ ದೇವಸ್ಥಾನಗಳನ್ನು ಬೆಳಕಿಗೆ ತರುವಂಥ ಒಂದು ವಿಶಿಷ್ಟವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವರಿಗೂ ಸಹ ಒಳ್ಳೆಯದಾಗಲಿ ಅಂತಂದೇಳಿ ನಮ್ಮ ಪ್ರೇಕ್ಷಕರ ಪರವಾಗಿ ನಾನು ಹಾರೈಸ್ತೇನೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
जय श्री राम। जितने भी पुराने मंदिर है कर्नाटक, पूरे इंडिया के आप लोगों को सर के चैनल पर देखने के लिए मिलेंगे। सर को सपोर्ट ज़्यादा से ज़्यादा करें, हमारी सनातन संस्कृति को इसी तरह से आगे बढ़ाते रहें सर। जय श्री राम।
ಜೈ ಶ್ರೀರಾಮ್. ನೋಡಿ, ಚಿನ್ನದ ಕಳಸವನ್ನ ಈಗ ಪ್ರತಿಷ್ಠಾಪಿಸ್ತಾ ಇದ್ದಾರೆ. ಇಂಥ ವಿಶೇಷವಾದ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ತೋರಿಸಲು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ, ಲೈಕ್ ಮಾಡುವುದರ ಮೂಲಕ ಬೆಂಬಲಿಸಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.